ನಾಗರಹೊಳೆಯ ನಾಣಚ್ಚಿ ಗದ್ದೆ ಹಾಡಿಯ ಗಿರಿಜನ ಸಮಗ್ರ ಅಭಿವೃದ್ಧಿ ಕಲಾ ಸಂಸ್ಥೆ ವತಿಯಿಂದ ಗೋಣಿಕೊಪ್ಪದ ರಾಧಾ ಟೂರಿಸ್ಟ್ ಹೋಮ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಪ್ರಥಮ ವರ್ಷದ ಕಾಡುಹಬ್ಬ ಜನಮನ ರಂಜಿಸುವಲ್ಲಿ ಯಶಸ್ವಿಯಾಯಿತು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಬುಡಕಟ್ಟು ಜನಾಂಗದವರು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡುವ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆಂದು ಕರೆ ನೀಡಿದರು.
ನಿಮ್ಮ ಮನೆ ಮನೆಗಳಿಗೆ ಬಂದು ಪಡ್ಕೊಂಡಿದ್ದಾನೆ. ಯಾರಿಗೆ ಸಿಗಲಿಲ್ಲ ಆಧಾರ್ ಕಾರ್ಡ್, ಅವ್ರು ಪಡ್ಕೊಳ್ಳೋದಕ್ಕೆ ಮುಂದೆ ಬರಬೇಕು. ನೀವಲ್ಲೇ ಮನೆಯಲ್ಲೇ ಇರ್ತೀವಿ ನಾವು ಅಂತ ಹೇಳಿದ್ರೆ ನಿಮಗೆ ಇವಾಗವರೆಗೂ ತಮ್ಮ ಜೀವನದ ಶೈಲಿ ಹೇಗೆ ನಡೀತಾ ಇದೆ ಅದೇ ರೀತಿ ನಿಮ್ಮ ಮಕ್ಕಳ ಜೀವನ ಕೂಡ ನಡಿಬೇಕು ಅಂತ ನೀವು ಸ್ವೀಕಾರ ಮಾಡ್ದಂಗೆ ಆಗುತ್ತೆ. ಅದರಿಂದ ದಯವಿಟ್ಟು ಸ್ವಲ್ಪ ಕಷ್ಟ ಆಗುತ್ತೆ. ಹೊರಗಡೆ ನೀವು ಯಾವ ಥರ ಸಮಾಜದಲ್ಲಿ ಬದುಕಿದ್ದೀರಾ ಅದರಿಂದ ಹೊರಗಡೆ ಬರಬೇಕಾದಾಗ ಅದು ಸವಾಲು, ಅದಷ್ಟು ಸುಲಭದ ವಿಚಾರ ಅಂತ ನಾನು ಕೂಡ ಹೇಳ್ತೇನೆ. ಆದರೆ ಈ ಸವಾಲು ಎಲ್ಲರೂ ಕೂಡ ಎದುರಿಸ್ತಾರೆ, ನಾನು ಕೂಡ ಎದುರಿಸ್ತೇನೆ. ಯಾಕಂದರೆ ನಾನು ವೃತ್ತಿಯಲ್ಲೊಬ್ಬ ವಕೀಲನಾಗಿದ್ದು ರಾಜಕೀಯ ಜೀವನಕ್ಕೆ ಬಂದಾಗ ನಾನು ನಡ್ಕೊಂಡ್ ಬಂದಂಥ ದಾರಿನೇ ಬೇರೆ, ಇದು ಒಂದು ಹೊಸ ಆದಂಥ ಸವಾಲು. ಆದರೆ ಅದನ್ನು ಸ್ವೀಕರಿಸ್ಬೇಕಲ್ಲ ನಾವು ಮನುಷ್ಯರಂದರೆ, ಅದನ್ನು ಸ್ವೀಕರಿಸ್ಬೇಕು. ಅದನ್ನು ನಮ್ಮ ಜೀವನದ ದೊಡ್ಡ ಸವಾಲಾಗಿ ಸ್ವೀಕರಿಸಿ ಅದನ್ನು ಭೇದಿಸಿದ್ರೆ ಮಾತ್ರ ನಮ್ಮ ಮಕ್ಕಳ ಮೊಮ್ಮಕ್ಕಳ ಜೀವನ ಒಳ್ಳೆಯದಾಗಲಿಕ್ಕೆ ಸಾಧ್ಯ. ನಾನು ಈ ರೀತಿ ಬದುಕಿದ್ದೇನೆ, ಬಡತನದಲ್ಲಿ ಬದುಕಿದ್ದೇನೆ, ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬದುಕಿದ್ದೇನೆ. ಆದರೆ ನನ್ನ ಮಕ್ಕಳಿಗೆ ಆ ರೀತಿಯಾದಂಥ ಜೀವನ ಆಗಬಾರ್ದು, ಒಳ್ಳೆಯ ಜೀವನ ಸಿಗಬೇಕು ಅವ್ರಿಗೆ ಅಂತ ಹೇಳುವಂಥ ಚಿಂತನೆ ನಿಮ್ಮ ಮನೆ ಮನಸ್ಸಿನಲ್ಲಿ ಬರಬೇಕು, ನಿಮ್ಮ ಹೃದಯದ ಅಂತರಾಳದಿಂದ ಬರಬೇಕು. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ನನ್ನ ಮೊಮ್ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ಅವ್ರ ಶಕ್ತಿಯನ್ನು ತುಂಬಬೇಕು. ಸಮಾಜದಲ್ಲಿ ನಡೀತಾ ಇರುವಂಥ ಎಲ್ಲ ಚಟುವಟಿಕೆಗಳಿಗೆ, ಸಮಾಜದಲ್ಲಿ ಇರುವಂಥ ಹಲವಾರು ಅವಕಾಶಗಳನ್ನು ಯಾವ ರೀತಿ ತಾವು ಪಡ್ಕೋಬೇಕು ಅಂತ ತಿಳುವಳಿಕೆಯನ್ನ ನಿಮ್ಮ ಮಕ್ಕಳಿಗೆ ಸಿಗ್ಬೇಕಾದ್ರೆ ನೀವೆಲ್ಲ ಒಂದು ಕಾಲು ಒಂದು ಕೈ ಮುಂದೆ ಹಾಕ್ಬೇಕಾಗುತ್ತೆ.
ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು ಮಾತನಾಡಿ, ಗಿರಿಜನರು ಸೌಲಭ್ಯಗಳಿಂದ ವಂಚಿತರಾಗದಂತೆ ಜಿಲ್ಲಾಡಳಿತ ಗಮನಹರಿಸಿದೆ ಎಂದರು.
ಈಗ ತಾವೆಲ್ಲರೂ ಬಂದಿದ್ದೀರಾ, ಮೊದಲದಾಗಿ ತಮ್ಮೆಲ್ಲರಿಗೆ ಧನ್ಯವಾದಗಳು. ಅದರ ಜೊತೆಗೆ ವಿರಾಜಪೇಟೆ ಕ್ಷೇತ್ರದ ಮಾನ್ಯ ಶಾಸಕರು ಪೊನ್ನಣ್ಣ ಸರ್ ಅವರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರವರಿಗೆ ಮತ್ತು ಮುಖ್ಯವಾದಂಥ ರಮೇಶ್ ಅವರಿಗೆ ತುಂಬ ಸ್ವಾಗತ ಮತ್ತು ಧನ್ಯವಾದಗಳು. ಏಕೆಂದರೆ ಅವರು ನಮಗೆ ಇನ್ವೈಟ್ ಮಾಡೋಕ್ಕೆ ಬಂದಿದ್ರಂತ ಅವರು ಹೇಳಿದರು, ಸರ್ ಇದು ದಯವಿಟ್ಟು ಬನ್ನಿ ಸರ್, ಅದು ನಮ್ಮ ಕಲೆ ಪ್ರದರ್ಶನ ಮಾಡಬೇಕು ಮತ್ತು ನಮ್ಮ ಸಮುದಾಯ ಬಗ್ಗೆ ತಮಗೆ ತಿಳುವಳಿಕೆ ಕೊಡಬೇಕಂತ ಇದು ಒಂದು ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್ ಇರ್ತದೆ. ಸೊ ಅದಕ್ಕೆ ನಾವು ಬಂದಿದ್ದೀವಿ. ಇವತ್ತು ರಮೇಶ್ ಅವರು ಹೇಳಿದ್ರಂತ ಡಿ ಸಿ ಅವರು ಬಂದಿದ್ದಾರೆ. ಈಗ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಾರ್ಜ್ ಕೂಡ ನನ್ನ ಹತ್ರ ಇದೆ, ಅವರು ರಜೆ ಮೇಲಿದ್ದಾರೆ. ಸೊ ಈ ಸಮಾರಂಭದಲ್ಲಿ ಡಿ ಸಿ ಮತ್ತು ಸಿ ಒ ಇಬ್ಬರೂ ಬಂದಿದ್ದಾರೆ ಅಂತ ತಾವು ಅದು ಭಾವಿಸ್ಬೇಕು. ಇದರ ಜೊತೆಗೆ ಹಾಡಿಗಳಲ್ಲಿಂದ ಎಲ್ಲ ಸಮುದಾಯದ
ಕಲಾ ಸಂಸ್ಥೆಯ ಅಧ್ಯಕ್ಷ ಜೆಬಿ ರಮೇಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಈ ಸಂದರ್ಭ ಗೋಣಿಕೊಪ್ಪಲು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ, ತಾಲೂಕು ಗಿರಿಜನ ಕಲ್ಯಾಣಾಧಿಕಾರಿ ನವೀನ್ ಕುಮಾರ್, ಮುಖಂಡರಾದ ಕುಡಿಯರ ಮುತ್ತಪ್ಪ, ನಿವೃತ್ತ ಪ್ರಾಂಶುಪಾಲರಾದ ಜೆ ಸೋಮಣ್ಣ, ನಾಲ್ಕೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜೆಆರ್ ಸೋಮಯ್ಯ, ತಿತಿಮತಿ ಲ್ಯಾಂಪ್ ಸೊಸೈಟಿ ಉಪಾಧ್ಯಕ್ಷೆ ಜೆಆರ್ ಪುಷ್ಪ, ನಿರ್ದೇಶಕ ಸಿದ್ದಪ್ಪ, ನಿಟ್ಟೂರು ಗ್ರಾಮ ಪಂಚಾಯಿತಿ ಸದಸ್ಯ ಅಪ್ಪಣ್ಣ, ಮುಖಂಡರಾದ ಜೆಆರ್ ಮಣಿ ಪಾಲ್ಗೊಂಡಿದ್ದರು. ಅತಿಥಿಗಳಿಗೆ ಸಾಂಪ್ರದಾಯಿಕವಾಗಿ ಕಟ್ಟಿದ ಜೇನಿನ ಹನಿಯನ್ನ ಕಾಣಿಕೆ ರೂಪದಲ್ಲಿ ನೀಡಲಾಯಿತು. ವಿವಿಧ ಭಾಗಗಳಿಂದ ಆದಿವಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ನಾಗರಹೊಳೆ ಹಾಡಿಯ ಯುವಕರು ಒಂದು ಜೋರಾದ ಚಪ್ಪಾಳೆ ಬರಲಿ. ಒಂದು ಉತ್ತಮ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಶಾಸಕರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಬರಲಿ. ಯಾಕಂದ್ರೆ ಕ್ರೀಡೆ ಒಂದೇ ದುಶ್ಚಟಗಳಿಂದ ಮನುಷ್ಯನನ್ನ ಹೊರಗೆ ಎಳೆಯುವಂತ ಕುಮಾರಕಟ್ಟೆ ತಂಡದ.
ಇದೇ ಸಂದರ್ಭ ವಿವಿಧ ಯುವಕರ ತಂಡಗಳಿಗೆ ಶಾಸಕ ಎಎಸ್ ಪೊನ್ನಣ್ಣ ಅವರು ವಾಲಿಬಾಲ್ ಕಿಟ್ಗಳನ್ನು ವಿತರಣೆ ಮಾಡಿದರು. ಬಳಿಕ ಕಾಡು ಮಕ್ಕಳ ಸ್ವರಚಿತ ಹಾಡುಗಳು, ಜಾನಪದ ಗೀತೆಗಳು, ಕೋಲಾಟ, ವೈವಿಧ್ಯಮಯ ನೃತ್ಯಗಳು ವೇದಿಕೆಯಲ್ಲಿ ಪ್ರಸ್ತುತಗೊಂಡು ಕಾಡು ಮಕ್ಕಳ ಕಲಾ ವೈಭವ ಅನಾವರಣಗೊಂಡಿತು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಮರದ ಬುಡಾಲು ನಂಗ ಪಾಳೆ, ಕಟ್ಟೆ ಬುಡಾಲು ನಂಗ ಪಾಳೆ, ಮರದ ಬುಡಾಲು ನಂಗ ಪಾಳೆ, ಹಜ್ಜಾನ ಮರ ತಲ್ಲೆ.
ಕೂಡದಿಲೆಯ ನಾನಿನ್ನದು ಸತ್ತ ಕಣೆಯ, ನನ್ನನ್ನೇ ಕೂಡದಿಲೆಯ, ನಿನ್ನಗಿಂತ ಬಹಳ ಸತ್ತಾಗಿದ್ದೆ, ಆ ಹುಕ್ಕುನ ನಿನಗಿಂತ ಬಹಳ ಸತ್ತಾಗಿದ್ದೆ. ನಂದು ನಾನಂದು ನಾನ ತಾನಾತು ನಂದು ನಾನಂದು ನಾನು ಒಳ್ಳೆ ತಾನಾತು ನಂದು ನಾನು.